ಒಂದು ಕಾಯಿ ಕುಂದ್ರವಲ್ಲು. ಏ ಸುಮ್ಮನೆ ಮಾರಾಯ, ನಾ ಮಾವಿನಕಾಯಿ ಕಲ್ ಕೊಡತಿ. ಏ thanks ಪಾ, ಇನ್ನೊಂದೆರಡು ಕೊಡ ಕೊಡ್ ಕೊಡು, ಪಟ್ಟಣ ಕೊಡ ಕೊಡು.
ಬುದ್ಧಿ ಏನೈತಿ? ಹಾ,
ಬುದ್ಧಿಯಲ್ಲಿ ಇಡ್ತಾರ ತಲ್ಯಾಗ.
ಹೂ ಬಿಡತ್ ಗಿಡ ಈಗಾರ ಹೂ ಬಿಡಾತದ, ಅದಕ್ಕೆ ಕಲ್ಲು ಐತಿ ಅಂದ್ರೆ ಗುರ್ತಾಗುದಿಲ್ಲ. ಸಣ್ಣ ಸಣ್ಣ ಮಿಡಿ ಅದಾವ ಇನ್ನವ.
ಸಣ್ಣ ಸಣ್ಣ ಮಿಡಿ ತಿನ್ನಾಕ ಬಾಳ ರುಚಿ ಆತ್ತಾವಪ್ಪ.
ನಾ ಯಾರ ಅನ್ನೋದಾರ ಗೊತ್ತೈತ್ಲ?
ಯಾರ?
ಈ ಗಿಡದ ಮಾಲಕನ ಬುದ್ಧಿ ಒಂದಿಟ ಕೂದ್ಲ ಬೆಳಗಾಕ್ ಬಂದು. ಹಾ, ಇಷ್ಟು ದೊಡ್ಡ ಆದ್ಯ, ಮದ್ವೆ ಆಗಿದ್ರ ಮಕ್ಕಳ ಹಿಡಿತಿದ್ಯಾ.
ಏ ನಿನ್ನ ಕೂದ್ಲೆಲ್ಲ ಕರ್ಗದಾವು, ನಿಂದ ಮದುವೆ ಆಗಿ ಮಕ್ಳ ಹಡದಿ ಬಿಡಪ್ಪ ನೀ.
ನಾ ನಿನ್ನಂಗ ಕಲ್ಲು ಈಗಾತಲ್ಲ ಮಾವಿನ ಗಿಡಕ್ಕ. ಹಾ, ಬರೀ ಇದ ಬುದ್ಧಿನ ಬಿಡ್ಲಿಲ್ಲ ನೋಡಿ, ಬರೀ ಹುಡುಗಾಟಿಗೆ ಬುದ್ಧಿನ.
ಕಾಯಿಗತೆ ಮಾಡ್ಬೇಡ, ಏನೋ ಒಂದ್ ಎರಡು ಕಾಯಿ ಹರಿದ್ರ ಹೆಂಗ್ ಮಾಡ್ತಿಯಲ್ಲ.
ಹೋಗೋ ಹೋಗ,
ಒಕ್ಕನ್ ಹೋಗ.
ಎಲ್ಲೆಲ್ಲಾರು ಬರ್ತಾರೋ.
ಏ ಸುಮಾ, ಸುಮಾ, ಹೇಳಪ್ಪ ಬಂದಿ.
ಏನ್ರಿ ಹೋಗ್ ಬಂದ್ರಿ?
ಏ ಹೋಗಿ ಬಂಡ್ಲ.
ಚಾ ತಗೊಂಬರ್ಲಿ?
ಏ ಚಾ ಬೇಡ, ನೀ ಕಣ್ ಮುಚ್ಕೋ. ನಿಂಗೆ ಹೇಳ್ತಂದ್ರೆ ಹೇಳು.
ನಾಯಕ್ ನನ್ಗೇನ ಏನ್ ಹೇಳಿದಿಲ್ಲ.
ಕಣ್ ಮುಚ್ಕೋ, ನೀ ಹೇಳ್ತಾನ. ಕಣ್ ಮುಚ್ಕೋ, ನೀ ತೋರಿಸ್ತಾನ. ಹಾ, ಕಣ್ ಮುಚ್ಕೋ.
ಹಾ,
ಟಾನ್ ಕಣ್ ಬಿಡು.
ನೆಕ್ಲೆಸ್
ಹಾ, ಹೆಂಗೈತೆ?
ಮಸ್ತ್ ಐತ್ರಿಲ್ಲ.
ಹಾ ತಗೋ, ನಿನ್ ಸಲುವಾಗಿ ತಂದೆ ನೋಡೋದನ್ನ.
ಈಗ ಯಾಕ್ ತಗೊಂಡ್ ಬರಾಕ್ ಹೋದ್ರಿ?
ನಿನ್ ಸಲುವಾಗಿ ಇರ್ಲಿ, ಹಾಕೋ. ಮಸ್ತ್ ಐತ್ಲಾ? ಏನಾತ ಏನಾತ ಹೇಳ, ಮತ್ತ ಅಳತ್ ಯಾಕ?
ಏನಿಲ್ರಿ.
ಏನಾತೋ ಸರಿಯಾಗಿ ಹೇಳ.
ಅಲ್ರಿ, ನಾ ಕೇಳೋಕ್ಕಿಂತ ಪೈಲಾನ ಎಲ್ಲಾ ತಂದಿಡ್ತೇರಿ. ಆಸ್ತಿ ಕೊಟ್ಟೇರಿ, ಅಂತಸ್ತ್ ಕೊಟ್ಟೇರಿ, ಎಲ್ಲಾ. ಊಟ ಕಮ್ಮಿ ಇಲ್ಲ, ನೀರ್ ಕಮ್ಮಿ ಇಲ್ಲ, ಒಂದೇ ಒಂದ್ ಕಮ್ಮಿ ಐತ್ರಿ.
ಸುಮ್ಮ ಆ ಸುದ್ದಿ ತೆಗ್ಯಾಕ ಹೋಗ್ಬೇಡ, ಅದನ್ನ ಮಾತಾಡಕ್ ಹೋಗ್ಬೇಡ ಈಗ.
ಅಲ್ರಿ, ನಿಮ್ಗೆ ಏನ್ ಗೊತ್ತ? ಒಂದ್ ಹೆಣ್ಣಿನ ಕಷ್ಟ ನಿಮ್ಗೆ ಹೆಂಗ್ ಗೊತ್ತಾಗ್ತೈತಿ?
ಅದೆಲ್ಲ ನಿಂಗ ಏನ್ ಕಡಿಮೆ ಆಗೈತಿ ಹೇಳ, ಅದನ್ನೊಂದು ಬಿಟ್ಟು ಕೇಳ. ಸುಮಾರು ಸಮಾಧಾನ ಮಾಡ್ಕೊ.
ತಾಯಿ ಅನಸ್ಕೋದಂದ್ರ ಏನ್ ಕಮ್ಮಿ ಏನ್ರಿ?
ಬೇಡ ಸುಮಾರು ಅದ್ರ ಸುದ್ದಿ ತೆಗಿಯಕ್ ಹೋಗ್ಬೇಡ ನಾನು. ಅದೊಂದು ಬಿಟ್ಟು ಏನ್ ಬೇಕಾದ ಕೇಳ.
ನೀವ್ ಯಾಕಂತ ಅವತ್ತಾನೆ ತಗೊಂಡ್ರಿ ನನ್ ಕಡ್ಸಿಂದ?
ಸಾಯುವಾಗ ನಮ್ಮಪ್ಪ ನಮ್ಮವ್ವ ನನಗ ಮಾತು ತಗೊಂಡಾರ, ನಾವು ತಮ್ಮಗಳನ್ನ ಮಕ್ಕಳಕ್ಕಿಂತ ಹೆಚ್ಚಾಗಿ ನೋಡ್ಕೋಬೇಕು. ನನಗೆ ಜವಾಬ್ದಾರಿ ಐತಿ.
ಅಲ್ರಿ, ನನ್ ಮಗು ಬಂದ್ರೆ ಏನ್ ಅವ್ರ ನೋಡ್ತಿರ್ಕಿಲ್ಲ?
ಇಲ್ಲ, ನೀನು ಮಕ್ಕಳನ್ನೇನ್ರ ಹೆತ್ತೆ ಅಂತಂದ್ರ ತಮ್ಮಗಳ ಮೇಲೆ ಪ್ರೀತಿ ಕಡಿಮೆ ಆಕೈತಿ. ಅದಕ್ಕಾಗಿ ನನಗ ಮಕ್ಕಳ ಬ್ಯಾಡ ಅಂತೇಳಿ ನಾ ಭಾಷೆ ತಗೊಂಡ್ ಕೊಟ್ಟೇನಿ.
ಆಗೋಲ್ರಿ.
ಹುಚ್ಚಿ ಅದನ್ನೆಲ್ಲ ಬಿಡು. ಎಲ್ಲಿಗ್ಯಾರ ಇವ್ರು?
ಪಕ್ಕು ಬಂತ.
ಬಂದ
ವೈನಿ ವೈನಿ ವೈನಿ.
ಬಂದಿ
ಏ ಏ ಏ, ಏನಾತು ಏನಾತು?
ಇಲ್ಲಿ ಕಡಿಮೆ ಒಲೆ ಹಾಕಿನ.
ಇವತ್ ಮ್ಯಾಚ್ ಒಳಗ 3 ಸಿಕ್ಸ್ 3 ವಿಕೆಟ್ ತಗೊಂಡೆ.
ಹಾ, ಅರೆ ವಾ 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 ವಾ, ಕಂಗ್ರಾಚುಲೇಷನ್.
ಮ್ಯಾಚ್ ನಾವ win, man of the match ನನಗ.
ಭಾರಿ ಭಾರಿ ಆತ್ಲಾ. Wow, super super.
ಸುಗುಳ ಮನ್ಯಾಗ ಹೊಲ್ದಾಗ ಕೆಲಸ ಮಾಡೋದು, ಕ್ರಿಕೆಟ್ ಆಡಿನಿ ಅದನ್ನ ಇದನ್ನ ಮಾಡ್ಕೋತ ಹೊಕ್ಕ ನೋಡ.
ಏ ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ,
ಕೆಲಸ ಅಂದ್ರೆ ಮಾಡ್ತಾರಲ್ಲ, ನಾನು ಕೆಲಸ ಮಾಡೋಣ
ಏನ್ ಕೆಲಸ ಅನ್ನಕ್ ಏನ್ ಕೆಲಸ ಮಾಡ್ತೀಪ್ಪ ಮನ್ಯಾಗಿದ್ದು?
ಮಾಡ್ತಾನ್ ತಗೋರಿ ನೀವ.
ಹೊತ್ತು ಹೊಂಟ್ರ ಸಾಕು, ಬ್ಯಾಟ್ ಹಿಡ್ಕೊಂಡು ಬಾಲ್ ಹಿಡ್ಕೊಂಡು ಹೋಗೋದು, ಯಾರ್ದಾರ ಹೊಲ ಕಡೆ ಅಡ್ಡಾಡ್ಕೊಂತ ಹೋಗೋದು, ಬರೀ ಇದನ್ನ ಮಾಡ್ತಿದ್ದಿ. ಏನ್ ಮಾಡ್ತೀವಿ ಕೆಲಸ ನಿಮ್ ಮನ್ಯಾಗ?
ಮಾಡ್ತೇನ್ ಬಿಡಪ್ಪ.
ಏನ್ ಕೆಲಸ ಮಾಡ್ತೀವಲ್ಲ?
ಅಡ್ಡಾಡೋ ವಯಸ್ಸೈತ್ ಬಿಡ್ರಿ ನೀವೇನ.
ಏನ್ ಅಡ್ಡಾಡೋ ವಯಸ್ಸು ಒಂದ ಮದ್ವೆ ಯಾರು ಮೂರ್ ಮಕ್ಳ ಅಕ್ಕಾವ, ಏನ ಅದಿಲ್ಲ ಕೆಲಸ ಮಾಡಕ್ ಕಲ್ಕೊರ್ಲಿ.
ನೀವ್ ಅದೇರಿಲ್ಲ ದುಡ್ಯಾಕ್, ನೀವ್ ಅದೇರೇನಿಲ್ಲ.
ಎಲ್ಲಿದಾನವ ಅಭಿ? ಎಲ್ಲಿದಾನವ?
ಅಭಿ ಮ್ಯಾಲ ಇರ್ಬೋದು. ನಡೀನಿ, ಮಸಾಲ ಅನ್ನ ಮಾಡೇನಿ ನಿನ್ಗೋಸ್ಕರ.
ಅಲ್ದಾನವ? ಹಾ, ತಿನಸ್ ತಿನಸ್ ಅವ ಹೋಯ್ತ, ತಿನಸ್ ಅವಾಗ
ಅವ್ನ್ ಕಾಳ ಪಲ್ಯ ಇಷ್ಟ ಅಂತ ಕೇಸ್ ಮಸಾಲೆ ಹಾಕಿ ಕಾಳ ಪಲ್ಯನು ಮಾಡೇನಿ.
ನೋಡೋ, ತಿಂದ ತಿಂದ ಆಗತ್ತಾನ ಹೆಂಗ್ ನೋಡೋ.
ಅಭಿ ಕರ್ಕೊಂಬರೋ
ಬರೇ ಅಭಯ ಅಭಯ ಅಭಯ.
ಅನ್ವಲ್ರು ಬಿಡ್ಲಾ ನೀನರೇನ್
ನೀ ಎಲ್ಲಿ ಸಣ್ಣ ಹುಡುಗ ಅವ, ಈ ವರ್ಷ SSLC ಗೊತ್ತೈತಿ, ಅವ ಚಂದಾಗ ಓದ್ಕೋಬೇಕ. ನಿನಗೇನ್ ಗೊತ್ತಾಕತಿ?
ಅವ ಓದ್ತಿರ್ತಾನವ,
ಓದ್ತಿರ್ತಾನೋ ಕೊಡ್ತಾನ ಮಾತ್ರ ಏನ
ಬುಕ್ ತೆಗದ್ ನೋಡ, ಮೊಬೈಲ್ ಹಿಡ್ಕೊಂಡ್ ಕೂತಿರ್ತಾನ ಬರೇ.
ಹಿಂಗ್ಯಾಕ್ ಮಾಡ್ತೀವಲ್ಲೇ? ನಿನಗಂತೂ ಸಾಲಿ ತಲಿಗೆ ಹತ್ತಿಲ್ಲ, ಹಿಂಗ ತಿರ್ಕೊಂತ ತಿರ್ಕೊಂತ ಉಡಾ ಹುಡುಗರು ಹಿಂಬಾಲಿ ಅಡ್ಡಾಡ್ಕೊಂತ ಹೋದೆ. ಪಾಪಿಗೆ ಅದು ಸಾಲಿ ಕಲಿಯಾದತ್ತಿ, SSLC ಐತಿ ವರ್ಷ. ಅವಂಗೂ ನೋಡ್ರು ಸಹಿಸ್ಕೊಳಕ್ ಆಗಲ್ತ ನನಗ. ಬಿಡಲಿ ಅದನ್ನ, ಹೊಟ್ಟೆ ಕಿಚ್ಚಿನ ಗುಣ ಬಿಡದನ್ನ.
ನಾವ್ ಓದುತ್ ಮುಂದೆ ಒಂದ್ ನೀಟರ ಸಪೋರ್ಟ್ ಮಾಡಿದ್ ನನಗ.
ನೀ ಓದಕ್ ಮುಂದೂ ಸಪೋರ್ಟ್ ಮಾಡ್ಯಾನ, ನೀನು ದಡ್ಡ ಹಡ್ಸಿಕೊಂಡ ಅವನಂಗ ಶನಿ ಆಗ್ಲಿಲ್ಲ. ಹಿಂಗ ಆಯ್ಕಾಸ ಬಾಲು ಬ್ಯಾಟ್ ಹಿಡ್ಕೊಳ್ಳೋದು ಕ್ರಿಕೆಟ್ ಗ್ರೌಂಡ್ಯಾಗ ನೋಡುದಿಲ್ಲ.
ಎಲ್ಲಿ ಸಪೋರ್ಟ್ ಮಾಡಿದ್ದೆ ಬಿಡಪ್ಪ, ಬರೇ ಬರೇ ಕಾಗಿಗತೆ ಕಾವ್ ಕಾವ್ ಮಾಡ್ತೈತಿ.
ಓದ್ಕೊ ಅಂದ್ರೆ ಓದ್ಕೊಲಿಲ್ಲ. ನಾ ಹೇಳಿದ್ ನೋಡ ಅದೇ ಹಂಗ್ ಮಾಡ್ತಾನವ. ಹೋಗಿ ಓದ್ಕೊ ಅಂದ್ರೆ ಓದ್ಕೋತಾನ, ಅಡ್ಡಾಡ್ಬೇಡಪ್ಪ ಅಂತಂದ್ರ ಅಡ್ಡಾಡೋದ್ ಬಿಡ್ತಾನ.
ಓದ್ತಾನ ಆ ಓದ್ ಆ ಓದ್.
ನೀ ನನ್ನ ಮಾತು ಒಂದಾರ ಕೇಳಿದಾಗ ಅನುಭವ ಸಿಗ ಅಲ್ಲ. ಒಬ್ಬ ಹುಡುಗ ಓದ್ಕೋ ಆತಾನು, ಅವನ ಅವಗಾರ ಸಪೋರ್ಟ್ ಕೊಡೋದ್ ಬಿಟ್ಕಾರ ಮತ್ತು ಸಂಕಟ ಮಾಡ್ಕೋತಿಲ್ಲೇ ಹೋಗ ಕರ್ಬರೋ
ರೀ, ಸಾಕ್ ಮಾಡ್ರಿ. 10th ಅದಾನ ಏನ್ ದೊಡ್ಡ.
ಕಪರ. ನೀ ಏನು ಓದ್ಲಿಲ್ಲ ಬರೀಲಿಲ್ಲ, ನಿನಗೇನ್ ಗೊತ್ತಾಗೋದು? ಓದು ಬರೋದಂದ್ರೆ ಏನಂದ್ ಹೋಗ್ ಕರ್ಕೊಂಬರೋ.
ನಾ ಓದಿಲ್ ಒಪ್ಕೋತೇನ, ನಮ್ ತಂದೆ ತಾಯಿ ಇರ್ಲಿಲ್ಲ, ನಾ ಅನಾಥ, ನನ್ಗ್ ಯಾಕೆ ಯಾರು ಓದ್ಸವ್ರು ಹೇಳಿ ನೋಡೋನು.
ಮತ್ತ ಬೇಡ ಬೇಡ ಸುಮಾರು ಕರ್ಕೊಂಡ್ ಬರ್ಲಿ ಅಪ್ಪ.
ಅಲ್ರಿ, ಮದ್ವೆಯಾಗ 15 ವರ್ಷ ಆತ್ ನಾನು ನೋಡತೇನಿ, ಬರೇ ಅಭಿ ಅಭಿ ಅಭಿ.
ಏನಾತೀಗ ಅವ್ನು ನಿನಗ ಗೊತ್ತಿಲ್ಲ, ಅವ SSLC ಅದ ಈ ವರ್ಷ.
ನಮ್ ಮದ್ವೆಯಾಗ ಎಷ್ಟ್ ಇತ್ತ ಅದ, 6 ತಿಂಗಳ ಕೂಸಿತ್ತು.
ಈ ವರ್ಷ ಅವ ಪಾಸ್ ಆಯ್ಕಾಸ ಚಲೋ ಇದನ್ ತಗೋಬೇಕ, ಅವ ಮೆಡಲ್ ತಗೋಬೇಕ ಅವ.
ಏನ್ SSLC ಅಂದ್ರ ದೊಡ್ಡದಾತು.
ಏ ನಿನ್ನ SSLC ಅಂದ್ರೆ ಏನೇನ್ ಕಡಿಮೆ ಅಂತ ಇದ್ದೇನಿ? ನಡಿ.
ಬರ್ಲಿ ಕಪ್ರಿ ಅವನು.
ಈ ಕಿಸ್ಬಾಯಿ ಅಭಿಯಾನ ಸಲುವಾಗಿ ನಾ ಸುಧಾ ಬೆಸ್ಕೋತ್ ನೋಡು. ಅಭಯ ಕಿಸ್ಬಾಯ ಹಳೆ ಕಿಸ್ಬಾಯ ಓದ್ಕೋತಾನಂತೇಳಿ ಗೇಮ್ ಆಡ್ಕೊಂತ ಕುಂತೇನ ಐತಿಗಪ್ಪನಿಂದ ಮಗಳ ಇವತ್ತು. ಕಿಸ್ಬಾಯ ಹಳೆ ಕಿಸ್ಬಾಯ ಓದ್ಕೋತಾನಂತೇಳಿ ಇಲ್ಲಿ ಗೇಮ್ ಆಡ್ಕೋತ ಕುಂತೇನ?
ಇಲ್ಲ, ಈಗ ಆಡಾತೀನಿ ಅಣ್ಣ.
ಹೌದ, ಆಡಾತಿದ್ದೆ.
ಇಟ್ಟೋ ತನಕ ಅಭ್ಯಾಸ ಮಾಡತ್ತೀನಿ.
ಬಾಯ್ಲಿ ಅಣ್ಣ ಕರೆತನ ಬಾಯ್ಲಿ.
ಏ ಇಲ್ಲ ಅಣ್ಣ, ಈಗ ಆಡಾತೀನಿ.
ಅಣ್ಣ ಕರೆಯತನ ಬಾಯ್ಲಿ.
ಏನ್ ಈಗ ಆಡಾತೀನಪ್ಪ?
ಅಣ್ಣ ಕರೆತನ ಬಾಯ್ಲಿ. ಏಳ ಮ್ಯಾಲ, ಏಳ ಮ್ಯಾಲ, ಏಳ ಮ್ಯಾಲ ತಗೋ ಅದನ್ನ ಫೋನ್.
ಮತ್ತೆ
ಅಣ್ಣ ಕರೆಯತನ ಬಾಯ್ಲಿ. ಐತಿ ಬಾ ಮಗಳ ನಿಂದು.
ಏನ ಹೇಳ್ಬೇಡಪ್ಪ ಅಣ್ಣಾಗ, ದೊಡ್ಡಣ್ಣ ಹೇಳಕ್ ಹೋಗ್ಬೇಡಪ್ಪ.
ಓದ್ಕೋತಾನ ಅಂತೇಳಿ ಇಲ್ಲೇ ಗೇಮ್ ಆಡತ್ತಿದ್ದಿ.
ಏನ ಈಗ ಆಡಾತೀನಪ್ಪ ನಾ.
ನಡಿ ಅಲ್ಲಿ, ನಡಿ ಅಲ್ಲಿ, ನಡಿ ನಡಿ ಅಲ್ಲಿ, ಹೇಳ್ತಾನಲ್ಲಿ.
ಬ್ಯಾಡಪ್ಪ. ಈಗ
ಐತಿ ಬಾಯಿ ಒತ್ತಿ ಐತಿ ಬಾ ನಿಂದು ಇವತ್ತು.
ಬಂದೆ.
ಇವ ಓದ್ಕೊಳತಿದ್ದ,
ಯಾಕ
ಗೇಮ್ ಆಡ್ಕೊಂತ ಕುಂತಾನ ಅಲ್ಲಿ ಗೇಮ್.
ಕುಂಡ್ಲೆ ಮತ್ತ ಗೇಮ್ ಯಾಕೆ ಆಡ್ತಾನ ಅವ? ಓದ್ಕೊಳ್ಳೋದನ್ನ ಈಕೆ ನೋಡಿ ಬಂದಾಳ, ಮತ್ತ ಈಗ ಗೇಮ್ ಆಡತ್ತಿದ್ದ ಅದನ್ನ ಮತ್ ಪಾಪ ಹುಡುಗನ ಮೇಲೆ ಸುಳ್ಳು ಹೇಳತ್ತಿದ್ದಿ. ಮುಚ್ಚ ಕೆಸವ ಕೆಸವ
ನನ್ ಕಣ್ಣಾರೆ ನೋಡೇನಪ್ಪ ನಾವು ಗೇಮ್.
ಸುಮ್ಮನೆ ಹಂಗೆಲ್ಲ ಹೇಳ್ಬಾರ್ದು.
ಬರೀ ಗೇಮ್ ಆಡತಾನೋ ಅದ ಮಾಡತಾನೋ.
ನಾ ನೋಡೇನ, ನಾ ನೋಡೇನ ಅಭ್ಯಾಸ ಮಾಡೋದು.
ನಡಿ ಕೆಲಸ ನೋಡಿ ನಡಿ.
ಇವು ಬೈ ಸುಳ್ಳ ಹೇಳ್ತಾನೆ ನಾವ್ ಬರೇ ಬರೇ.
ಸುಳ್ಳು ಅದು ಏನ ಹುಚ್ಚ ಹಿಡ್ಸಿ ನಿನಗ್ ಬಾದೆ ತಮ್ಮ.
ನೀನು ಹಿಂಗ್ ಮಾಡ್ಬೇಡ ನಡಿ.
ನೀವು SSLC 5 ವರ್ಷ ಹಾ ಚಂದಾಗ ಓದ್ಕೋ.
ಹ್ಮ್ ಹ್ಮ್ ಹ್ಮ್
ಇನ್ನ ಏನ್ ಬೇಕು ಅರ್ಬಿ ಅದು ಬೇರೆ ತಗೋಣ ಮತ್ತವನ ಹಾ ಮತ್ ಬೇರೆ ತೋರ್ನು.
ಹಾ
ಏ
ಅರ್ವಿ ಅದಕ್ ಬೇಕ, ಬುಕ್ ಗಿಕ್ ಕೊಡ.
ಈಗ ಅರ್ಬಿ ಅದು ಏನ್ ಬೇಡ ತಗೋ ಈಗ.
ಅದನ್ನ ಬ್ಯಾಡನೋ ಈಗ ಬುಕ್ ತಗೊಳಕ್ ಏನ್ರ ಬೇಕು ಮಾತ್ರ ರೊಕ್ಕ ಅದು.
ಏ ಇಲ್ಲ, ಎಲ್ಲಾ ಬರಬರ ಇತ್ತು.
ಏ ಬುಕ್ ತಗೊಳಕ ಪೆನ್ ತಗೊಳಕ ಏನ್ರ ಬೇಕಂದ್ರ ರೊಕ್ಕ ಕೊಡ್ತ ಬಾ. ನನ್ನೇನ್ ಕೇಳ್ಕೊಂಡ್ ಕುಂಡ್ರಾಕ್ ಹೋಗ್ಬೇಡ.
ಅಲ್ರಿ, ಹೋದ್ ವಾರನ ಕೊಟ್ಟೆಲ್ಲ ಪಾಪ, ಅದಕ್ ಪಕ್ಕುಗ ಬಟ್ಟೆ ಇಲ್ಲ.
ಯಾವಂದ್ ಏನ್ ಮಾಡ್ತೀವಿ ಬಿಡ ಹಿಡ್ಸ್ಕೊಂಡ್ ಒಂದ್ ಬಿಡ. ನಿಮಗ್ ಏನ್ ಹೇಳತಾನು ಈ ವರ್ಷ SSLC ಅವ ಏನ ಫಸ್ಟ್ ಕ್ಲಾಸ್ ಪಾಸ್ ಆಗ್ಬೇಕವ. ತಮ್ಮ ನೀ ಏನ್ ಕಡಿಮೆ ಆದ್ರು ಕೇಳ್ತ ಬಾ, ನಿಮ್ಮ ಇನ್ನು ಕೇಳ್ತ ಬಾ, ನನ್ನ ಬೇಕಾ ನನ್ನ ಕೇಳ್ತ ಬಾ.
ಹಾ ಹಾ ಊಟ ಇನ್ಮೇಲ್ ಮಾಡ್ತೇನೆ ತಗೋ.
ಊಟ ಮಾಡಿದೇನಿಲ್ವಾ? ಮಾಡ್ತೇನೆ ನಡಿ, ಊಟ ಮಾಡಿ ನಡಿ ನಡಿ ನಡಿ
ಬಾ, ಮಸಾಲ ಅನ್ನ ಮಾಡೇನಿ.
ನೀವು ಬಾ ನೀನು ಬಾ, ಬರ್ರಿ ವೈನಿ.
ನಡಿ ನಡಿ ನೀ ನಡಿ ನಡಿ. ಇದು ಹಾಕೊಂಡ್ ನೋಡ ಇದನ್ನ
ಏ ಇದು ಹೋಳಿ ಹುಣ್ಣಿಮೆ ಬಂದೈತ್ಲಾ, ಅವಾಗ ದೇವ್ರ ಮುಂದೆ ಇಡ್ತೇನಿ, ಆಮೇಲೆ ಹಾಕೋಕ್ ಬರ್ತೈತಿ.
ಹುಳಿ ಇದನ್ನ ಹಾಕೋತಾಳಂತ ನಡಿ.
ನಡೀರಿ ನೀವ.
ಊಟ ಮಾಡಿದೀಯಾ? ನೀವು ಊಟ ಮಾಡಿದೀಯ?
ಹಾ ಊಟ ಮಾಡೀನಿ ನಾನು.
ಹೌದಾ? ಏ ಹೊಲಕ್ ಹೋಗ್ಲಿ ಏನ ಎಷ್ಟೋದಾದ ನೋಡಿದ ಟೈಮ್ ನೋಡ.
ಏ ಬಾಲೆ ಬೇ ಹೋಗುನ್ ಹೊಲಕ್.
ಇಲ್ಲ ಅದೇ ನೀವ್ ಒಬ್ಬ ಹೋಗ್ಲಿ, ಅವನ್ ಯಾಕೆ ಮತ್ತ ಅವ ಸಾಲಿ ಕಲಿ ಹುಡುಗ, ಅವನ್ ಹೊಲ ಕರ್ಕೊಂಡೋಕಿ ಬಿಸಲಾಗ
ಏ ಹರೇ ಕೇಳ್ಬೇಡ, ಏನು ಓದಾಕ ಬಿಡ ಅಲ್ಲ.
ಅಭ್ಯಾಸ ಮಾಡ್ಬೇಕಲ್ಲ. ಅವ SSLC ಅವ, ಈ ವರ್ಷ SSLC ಅವ. ನಿನಗ್ ಏನ್ ಗೊತ್ತಾಕತಿ SSLC?
ಅವ್ ಏನ್ ಹೋಗಿಲ್ಲ ಬಿಟ್ಟಿಲ್ಲ, ಅವಂಗೇನ್ ಗೊತ್ತಾಕತೇನು?
ಇದಕ್ಕೆ ಏನ್ ಗೊತ್ತಾಕತಿ SSLC?
ಹೌದ್ ಬಿಡಪ್ಪ, ನಾವೇನು ಓದಿಲ್ಲ.
ಬಾಳ್ ಬಾಳ್ ಕಲ್ತ ಅಂತ ನೋಡಿದೆ ಇವನ್ನ ಸಣ್ಣ ಇದ್ದಿ ನೀ ಬಿಡ ಒಂದ್ ಬಿಡ.
ಹಾ ಏನ್ ಮೊಬೈಲ್ ಕಟ್ ರಿಚಾರ್ಜ್ ಮಾಡಸ್ತೇನೆ ಮೊಬೈಲ್ ಕೈ.
ರಿಚಾರ್ಜ್ ಕಲೆ ಐತೆ ತಗೋ
ಹಾ
ಏ ಮಾಡಪ್ಪ ಮಾಡ, ಗೇಮ್ ಮಾಡಕ್ ಬೇಕ್ ಮಾಡ.
ಮಾಡಕ್.
ನೀ ಬಾಯಿ ಮುಚ್ಕೊಂಡಿರ್ಲಿ, ಬಾಯಿ ಮುಚ್ಕೊಂಡಿರ. SSLC ಅಭ್ಯಾಸ ಎಲ್ಲ ಆನ್ಲೈನ್ದಾಗ ಬಿಡತ್ತಾರ ಈಗ. ನಮ್ಮ ದೋಸ್ತನ ಮಕ್ಕಳದು ಎಲ್ಲ SSLC ಆನ್ಲೈನ್ದಾಗ ನೋಡ್ತಾರೆ ಎಲ್ಲ ಅವ್ರ. ನಿನಗೇನು ಗೊತ್ತಾಕತ್?
ರಿಸಲ್ಟ್ ಬಂದ್ಮೇಲೆ ಗೊತ್ತಾಕತ್ ನಿನಗೆ, ರಿಸಲ್ಟ್ ಬಂದ್ಮೇಲೆ.
ನೀ ಹೋಗಲೇ, ನೀ ಹೋಗ ತೋಪ, ರಿಚಾರ್ಜ್ ಮಾಡ್ಕೊಂಡ್ ಅನ್ಕೊಂಡ್.
ತಗೋ. ಹೋಗ್, ಆ ದನಗಳು 2 ದಿವ್ಸ ಉಪವಾಸ ಅದಾವ, ಮೇವ್ ತರಕ್ ಆಗವತ್ತದ.
ಹಾ ತೋ, ರಿಚಾರ್ಜ್ ಮಾಡ್ಕೊಂಡ್.
ಹಾ, ಮಾಡ್ಕೋತೀನಿ. ಏನ್ ತಗೋ, ಇದನ್ ಫೋನ್ ರಿಚಾರ್ಜ್ ಆತೇನ್? ಹಾ ಪಕ್ಕೀರನು 2 ಹೊರಿ ಮೇವ್ ಹೆಚ್ಚಿಗೆ ತಗೊಂಬಾ.
ಕೊಡ್ಲ ಹೊರತನ್ಲೆ ಮತ್ ನಿನಗ ಕಿಸ್ಬಾಯ ಹಳೆ ಕಿಸ್ಬಾಯ. ನಮ್ಮನ್ನ ಬರೀ ಇವ ಒಬ್ಬ ಅಂತಾನ, ಬರೇ ಅಬೇ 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 ಅಬೇ.
ಎಲ್ಲಿ ಹೋದ ಪಕ್ಕೆ ಇವ? ನಮ್ಮ ಅಭಿ ನೋಡು ಎಂತ ಚಂದ ಅಭ್ಯಾಸ ಮಾಡತ್ತಾನು. ಈ ವರ್ಷ ಮೊದ್ಲೇ SSLC ಅವ. ಇವತ್ತು ಹಾಲ್ ನೋಡ್ರೆ ಡೈರಿ ಹಾಕಿ ಬರ್ಬೇಕು. ಪಕ್ಯ ಎಲ್ಲಿ ಹೋದ ಹಡ್ಸಿಗಂಡಿವ ಕೇಳ್ತಾಡಿ ನಾವು. ತಮ್ಮ ಓದ್ಕೊಳತಿಯಪ್ಪ?
ಹಾ ಏನ? ಹಾ, ಹೊದ್ಕೊಳತೇನ.
ಹೌದು, ಅಭ್ಯಾಸ ಮಾಡಿ, ಅಭ್ಯಾಸ ಮಾಡ.
ಹಾ ಹಾ,
ಇವ ಪಕ್ಯ ಎಲ್ಲಿ ಹೋದಿವ?
ಅವ್ ಮನ್ಯಾಗರ ಎಲ್ಲಿರ್ತಾನೆ? ಬರೀ ಪಿರಿ ಪಿರಿ ಎಲ್ಲಾರ ತಿರ್ಗ್ಯಾಡ್ಕೊಂತನ ಹೋಗಿರ್ತಾನೆ ನಾವ.
ಹಡಿಸಿಗಂಡ ಬರೀ ಹರಿಗಾಡುದನ ಅಲ್ಲ, ದಿವಸ ಗೊತ್ತ ಅವಾಗ ಈ ಎಳೆಕ ಹಾಲ್ ಹಾಕಿ ಬರ್ಬೇಕು ಡೈರಿಗೆ ಅನ್ನೋದು. ಅರು ಇಲ್ಲಿ ಹೋಗ
ಏನ್ ಮಾಡ್ದೆ ನಾವ ಹಂಗದ ನನ್.
ತಮ್ಮ, ನೀನ ಸ್ವಲ್ಪ ಈ ಹಾಲ ಡೈರಿಗೆ ಹಾಕಿ ಬರ್ತೇನ ಇವತ್ ಒಂದ್ ದಿನ ಹೋಗಪ್ಪ.
ಹಾ
ಹಾ ಹೋಗಿ ಬರ್ತೀಯ?
ಕೊಡನ್ ಹೋಗಿ ಬರ್ತೇನೆ. ಹ್ಮ್
ಆಯ್ತು. ಏ ಬಾಯ್ಲೆ,
ಹ್ಮ್
ಎಲ್ಲಿ ಹೋಗಿದ್ದಿಲ್ಲ?
ಹೊಲಕ್ಕ.
ಏನ್ ಬರೀ ಹೊಲ ಹೊಲ ಅಂತೀವಲ್ಲ, ಅಲ್ಲಿ ಈ ಎಳೆಕ ಹಾಲ್ ಹಾಕಿ ಬರೋದು ಗೊತ್ತಿಲ್ಲ ಡೈರಿಗೆ.
ಅಲ್ಲಪ್ಪ, ಮನ್ಯಾಗಿದ್ರ ಬರೇ ಮನಿ ಮನಿ ಅಂತಿ, ಹೊಲಕ್ ಹೋದ್ರ ಹೊಲ ಹೊಲ ಅಂತಿ.
ಕೆಲಸ ಮಾಡ್ಬೇಕಲ್ಲಿ ಮತ್ತ.
ಮತ್ ಕೆಲ್ಸ ಮಾಡಾಕ ಹೋಗಿನ್ಯಾ?
ರವಾಂತಕ ಇವ್ ಹಾಲ್ ಕೊಡಿ ತಗೋ, ಡೈರಿ ಹಾಕಿ ಬರೋ.
ಅವ್ ಹೊಂಟನ್ ಬಿಡು, ಹೋಗ್ಲಿ.
ಅವ SSLC ಒಲೆ ವರ್ಷ SSLC ಅವ ಅಭ್ಯಾಸ ಮಾಡತ್ತ ನೋಡ್, ಕಣ್ ಕಾಣ್ತಾವ ನಿನಗ ನೋಡಿಲ್ಲ.
ಏ ಒಂದ್ ದಿನ ಹಾಕಿರಿ ಯಾಕತ್ ಹೋಗ, ಹಾಕಿ ಬಾರ ತಗೋ.
ಸುಮ್ಮ ಹೋಗಲೇ, ತಗೋ ತಗೋ, ಬಾಳ ಐತಿ ಹೋಗ ಓದ್ಕೋ ತಮ್ಮ, ನೀವು ಓದ್ಕೋರ ಹೋಗ್ ಹೋಗ್ ಸೈನ್ಯಾದಿ ಹೋಗ್ ಹೋಗಲೇ, ಏನ್ ನೋಡ್ತಿ ಹೋಗ, ನೀವು ಓದ್ಕೋ ತಮ್ಮ ನೀ.
ನಂದ್ ಓದ್ಕೋದ್ ಬಾಳ ಐತ್ ನಂಗ, ಆಗಂಗಿಲ್ಲ ಹೋಗ್ಬರು. ಹಾ.
ಮತ್ತೆಲ್ಲೇ ದುಮ್ಸ? ಎಲ್ಲೋಗಿದ್ಯಾ?
ಏನಿಲ್ಲಪ್ಪ, ಅಟ್ಟ ಹೊಲಕ್ ಹೋಗಿ ನೋಡಿ ಗೊಂಜಾಳ ಬಿತ್ತಾತಿದ್ರ ಆಳುಗಳ, ಅದಕ್ಕಾಗಿ ಕಳಿಸಿ ಬಂದ್ನಟ್ ಹೊಲಕ್ಕ.
ಹೊಲಕ್ ಹೋಗಿದ್ದಿ?
ಹಾ.
ಅಲ್ಲಲೇ, ಈ ವರ್ಷ SSLC ನೀ. ನಮ್ಮ ಅಭ್ಯಾ ನೋಡ, ಹರಿಯಾಗಿನ್ ಚಂದ ಮಟ್ಟ ಬರೇ ಓದ್ಕೋದ ಮಾಡ್ತಿರ್ತಾನ. ಓದ್ಕೊಳಕ್ ಕಲ್ಕೋಲೇ.
ಏನ ದಿನ ಕೆಲಸ ಬಗಸಿ ಐತಲ್ವ, ಏನ್ ದಿನ ಅದನ್ನ ಮಾಡ್ಕೊತ ಕೂತ್ ಬಿಡುದು, ಅಭ್ಯಾಸ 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 ಅಂತ ಹೇಳ. ಏನಪ್ಪ ಅವ್ ನಿಮ್ಮ ಅಭ್ಯಾ ಸರ್ ಕಡೆ ದಿನ ಬೇಸ್ಕೊಂಡ ಬೇಸ್ಕೊತಿರ್ತಾನ. ಆ ಹುಡುಗ್ಯಾರಿಗೆ ಆ ಹಳ್ಳ ಹೋಗನ್ನೆ ಹಾಳಿ ಹೋಗನ್ನೆ ಹಿಂದ ಎಲ್ಕಾಲ ಅಷ್ಟ ಕುಂತಿರ್ತಾನ. ಮತ್ತ
ಅವ್ನ್ ಹೆಂಗದಾನ ಅನ್ನೋದು ನನಗ್ ಪಕ್ಕಾ ಗೊತ್ತೈತೆ. ನಮ್ಮ ಅಣ್ಣಗ್ ಹೇಳಿರ್ ನಮ್ಮ ಅಣ್ಣ ನಂಬುದಿಲ್ಲ.
ನಂಬುದಿಲ್ಲ ಇವ. ಮೊನ್ನೆ ನನಗ್ ಕಣ್ಣು ಉದ್ರನ್ನ ಗೇಮ್ ಆಡತಿದ್ದವ. ಗೇಮ್ ಆಡದಾನಪ್ಪ ಅಂತ ನಮ್ಮ ಅಣ್ಣ ಹೇಳಿರ ಅವ ಯಾವಾಗ ಆಡ್ಬೇಕು ತಗೊಂತೇಳಿ ನನ್ನ ಬಡಿಯಾಕ ಬಂದೇವ.
ಅದ ಹಿಂದ್ ಕುಂತ ಬರೇ ಒಂದ್ ನಾಲ್ಕೈದ್ ಮಂದಿ ಅದಾರಿ ಇವ್ರ. ಆ ಹಿಂದ್ ಕುಂತ ಆ ಮಂಜ, ಆ ಇವ್ ಕಾರ್ಯ, ಇವ್ರ ನಾಲ್ಕೈದ್ ಮಂದಿ ಬರೀ ಪಬ್ಜಿನ. ಅಲ್ಲಿ ಹೊಡಿಲೆ, ಇಲ್ಲಿ ಹೊಡಿಲೆ, ಅಲ್ಲಿ ಹೊಡಿಲೆ, ಇಲ್ಲಿ ಹೊಡಿಲೆ, ಬರೇ ಇದ.
ನನಗೂ ಗೊತ್ತಾಯ್ತ ಅವ್ನ ಹೆಂಗ ಅದಾನ ಅನ್ನೋದ. ಇವ್ ನಮ್ಮ ಅಣ್ಣ ನಂಬುದಿಲ್ಲ, ರಿಸಲ್ಟ್ ಬರ್ಲಿ ಅವಾಗ ಗೊತ್ತಾಕತ್ತ ಅವಂದ.
ಗೊತ್ತಕತ್ತಲ್ಲ ಅವಾಗ. ಹಾ ಹಲೋಲೆ ದೋಸ್ತ, ಹಾ ಏನ್ ಮಾಡತ್ತಿ? SSLC result ಏನಾತ್ ನಿಂದ? 65 ಆತು. ಹಾ ಹಾ, ಮತ್ತ ಸಂಜೆಗಡೆ ಪಾರ್ಟಿ? ಹಾ.
ಎಲ್ಲಿ ಪಾರ್ಟಿ ಗಿರ್ಟಿ ಏನಾಯ್ತಲ್ಲ, ಏನ್ ಪಾರ್ಟಿ?
ಏನಿಲ್ಲಪ್ಪ, ನಾ ಇವತ್ತು SSLC ರಿಸಲ್ಟ್ಲಾ.
ಹಾ ಹೌದ್ಲಾ, ಏನಾತ್ಲೆ ನಿಂದ?
ಹಾ, ನಂದು 60.
ಏ ಚಲೋ ಆಗೈತಲ್ಲ ಪರ್ಸೆಂಟೇಜ್ ಮತ್ತ ಅಂತೂ ಇಂತೂ ಪಾಸ್ ಆದಪ್ಪ ಒಟ್ಟ.
ಆಗೇತ್ ಒಟ್ಟ ಪಾಸ್ ಆದ್.
ನಮ್ಮ ಅಭಿಯಾನು ಈ ವರ್ಷ SSLC. ಹಾ, ಅವ್ನ ರಿಸಲ್ಟ್ ಏನಾತ್ ಕೇಳು ತಡಿಯ. ಏ ದುಮ್ಸ, ನಮ್ಮ ಅಭಿಯಾನದ ಏನಾತ್ಲೆ ರಿಸಲ್ಟ್?
ಏನ ಎಲ್ಲಾ ಫೋನ್ಯಾಗ ಬರ್ತಾವ ಬಿಡಪ್ಪ, ಈಗ ನಿನ್ ಫೋನ್ಯಾಗ ಹೊಡಿ, ಎಲ್ಲಾ ಡಿಟೇಲ್ ಹೆಸರ ಬರ್ತಾವ.
ಹಾ ಹೌದಲ್ಲ, ತಡಿ ಹಂಗಾರ.
ಹ್ಮ್, ತುಂಬ ಇಲ್ಲ ನೋಡ್ಲಿಲ್ಲ ಅಣ್ಣ, ಫೇಲ್ ಆಗಿದಾನಲ್ಲಪ್ಪ ನಿಮ್ಮ ಅಭ್ಯಾ.
ಅಭ್ಯಾ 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 ಎಲ್ಲಿದಾನವ?
ಬಾರ್ಲಿ, ಅದಕ್ಕೆ ಒದರತಿ ಯಾಕ? ಇಲ್ಲೇ ಇಲ್ಲ ಹಿತ್ಲಾಗದು ಇರ್ಬೇಕು ತೋಲೆ.
ಎಲ್ಲಿದಾನವ?
ಏನಾತ್ ಹೇಳ?
ಇವತ್ತ SSLC result
SSLC result ಅಲ್ಲಿ ಅದ್ನ ಖುಷಿಯಾಗಿ ಹೇಳಕ್ ಕಲ್ಕೋ. ಪಾಸ್ ಆಗಿತ್ತು ಬಂದ ಖುಷಿಯಾಗಿ ಹೇಳಕ್ ಕಲ್ಕೋ ಮನ್ಯಾಗ. ಏನು ಲೇ
ಪಾಸ್ ಆಗಿಲ್ಲ ಅವ, ಪಾಸ್ ಆಗಿಲ್ಲ, ಫೇಲ್ ಆಗ್ಯಾನ.
ನಮ್ಮಬ್ಯಾ ಫೇಲ್ ಆಗ್ಯಾನು? ಏನು ಮಾತಾಡತ್ತಿಲ್ಲ, ಎತ್ತ ಮಾತಾಡತ್ತಿ? ಅವ ರಾತ್ರಿ ಅಂದಿಲ್ಲ ಹಗಲಿಂದಿಲ್ಲ ಕಣ್ಣಾಗಿ ಎಣ್ಣೆ ಹಾಕೊಂಡ್ ಅಭ್ಯಾಸ ಮಾಡಿದ, ನಾವ್ ಹೆಂಗ್ ಫೇಲ್ ಹಾಕಾನುಲೇ?
ನನಗ್ ಗೊತ್ತಿತ್ತ ನೀ ನಂಬುದಿಲ್ಲ ಅನ್ನೋದು ನನಗ್ ಪಕ್ಕಾ ಗೊತ್ತಿತ್ತ.
ಖರೆ ಹೇಳತಿ?
ಏನ್ ಹೇಳ್ತಾ ನಿಮ್ಮ? ಏನ್ ನೋಡ, ಏನದ? ಇಲ್ಲ ನಾನು ಹಬೆ ಇಲ್ಲ ನಾನು.
ಇಲ್ಲಿ ರೂಮ್ನ್ಯಾಗ ಇರ್ಬೇಕ್, ಬಾ ನೋಡೋಣ. ಅಬ್ಯಾ
ಅಬೇ ಏ ಅಬೇ
ಇಲ್ಲ ಅವ ಇಲ್ಲಿ
ಇಲ್ಲ ಇಲ್ಲಿ
ಅಲ್ಲೇನು ಇಲ್ಲ.
ಎಲ್ಲ ಆಚೆ ಕಡೆ ನೋಡು,
ಆ
ಇಲ್ಲ, ನೋಡ್ ಬಂದೆ.
ಎಲ್ಲಿ ಹೋದ ಹೊಡ್ಸಿ ಗಂಡಿವ
ಎಲ್ಲಿ ಹುಡುಕುದು ನಿನಗ?
ಎಣ್ಣ.
ಏನದ ತಗೋರಿ.
ಅಣ್ಣ, ಅತ್ತಿಗೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ನೀವು ನನ್ನ ಮೇಲೆ ಬಹಳ ನಂಬಿಕೆ ಇಟ್ಟಿದ್ದೀರಿ. ಆ ನಂಬಿಕೆಯನ್ನು ನನ್ನ ಕೈಲಿ ಉಳಿಸಿಕೊಳ್ಳಲು ಆಗಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ನಿಮ್ಮ ಜೊತೆಗೆ ಇರಲು ಅರ್ಹನಲ್ಲ. ನಾನು ಆತ್ಮಹತ್ಯೆ ಮಾಡಿಕೊಳ್ಳಲು ಹೋಗುತ್ತಿದ್ದೇನೆ. ನನ್ನನ್ನು ಹುಡುಕುವ ಪ್ರಯತ್ನ ಕೂಡ ಮಾಡದಿರಿ. ಇಂತಿ ನಿಮ್ಮ ಅಭಿ.
ಅಭಿ.
ಗಪ್ ಗಪ್ ಏನಾತ?
ವೈನಿ
ಗಪ್ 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 ಏನಾಗಿಲ್ಲ ಗಪ್.
ಏನಾಗುಲ್ಲ ಏನಾಗೋಲ್ಲ ಗಪ್ರ, ಅವ ಏನಾಗೋದಿಲ್ಲ.
ಏನಾಗುಲ್ಲ ಗಪ್ರ ಗಪ್ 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 ಏನಾಗುಲ್ಲ ಗಪ್ರ.
ಏನ ನೀನು ಅಲ್ಲಿ ಗಂಗಾಪುರ ಓಣಿಗೆ ಹೋಗ, ಅಲ್ಲಿ ಅಲ್ಲಿ ಹುಡುಕ, ನಾನು ಇಲ್ಲಿ ವಿಠಲ್ಗಳು ಓಣಿಗೆ ಹೋಗಕನ.
ಹಾ ನೀ ವಿಠಲ್ ಓಣಿಗೆ ಹೋಗ. ಬಾ ಬಾ, ಏನಾಗುಲ್ಲ ಬಾ, ಏನಾಗುಲ್ಲ ಬಾ.
ನಡ್ರಿ ಪಟ್ನ ನಡ್ರಿ, ಏನಾಗೋಲ್ಲ ಬರ್ರಿ.
ಅಮ್ಮ, ನಮ್ಮ ಅಭಯ ಎಲ್ಲರ ಕಂಡ
ಬಿಡಿಲ್ಲ
ಎಲ್ಲ ಹುಡ್ಕಾಡೋಣ್ರಿ.
ತಮ್ಮ, ನಮ್ಮ ಅಭಿಯಾನ ಏನಾರ ನೋಡಿದಿ?
ಇಲ್ಲಪ್ಪ, ಏನ್ ಗೊತ್ತಿಲ್ಲ ಹಂಗಾರ ನನಗ. ನಿಮ್ಮ ಅಭಯಾನ ಹೊಲ ಕಡೆ ಹೋಗ್ಯಾನ ನೋಡಪ್ಪ, ನನಗೆ ಈಗ ಫೋನ್ ಹಚ್ಚಿದ್ರ.
ಫೋನ್ ಹಚ್ಚಿದ್ರ ಹಿಂಗ ಹೊಲ ಕಡೆ ಹೋಗ್ಯಾನಂತ?
ಹಾ, ಹೊಲ ಕಡೆ ಹೋಗ್ಯಾನಂದ್ರ ನೋಡ.
ಹೊಲ ಕಡೆ ಯಾಕೆ ಹೋಗ್ಯಾನಪ್ಪ ಇವ? ಒಂದ್ ದಿನಾನು ಹೊಲ ಕಡೆ ಹೋದಾಮಲ್ಲ. ಫೇಲ್ ಆಗಿದ್ದಕ್ಕೆ ಏನಾರ ಮಾಡ್ಕೊಳಕ. ಅಲೋ ಏನ ಇಲ್ಲಿ ಹೊಲ ಕಡೆ ಬರ್ರಿ ಹೇಳ್ತಾನ. ಅಬ್ಯಾ ಹೊಲ ಕಡೆ ಹೋಗ್ಯಾನಂತ. ವೈನಿ ನೀನು ಬರೀ ಪಟ್ನ ಹೇಳ್ತಾನ. ಏ ಎದಕ್ ಹೋಗ್ಯಾನ ಗೊತ್ತಿಲ್ಲ, ಬಾ ಹೇಳ್ತಾನ, ಪಟ್ನ ಬಾ.
ಅಣ್ಣ ವೈನಿ ನನ್ನ ಸ್ವಂತ ಮಗನ ತರ ನೋಡ್ಕೊಂಡ್ರ, ನನಗೆ ಎದಕ್ಕೂ ಕಡಿಮೆ ಇಲ್ದಂಗ ಮಾಡಿರ. ಅವ್ರು ನನ್ನ ಸ್ವಂತ ಮಗನ್ಕಿಂತ ಹೆಚ್ಚಿಗಿನ ನೋಡ್ಕೊಂಡ್ರ. ಆದ್ರ ನಾ ಅವ್ರಿಗೆ ಮೋಸ ಮಾಡೀನಿ, ದ್ರೋಹ ಮಾಡೀನಿ. ಅವ್ರದ್ದು ಒಂದ್ ಮಾತ್ ನಂಗೆ ನಡಸ್ಕೊಡಕ್ಕಾಗಲಿಲ್ಲ. ಅವ್ರು ನಾ SSLC ಒಳಗ ಈ ಜಿಲ್ಲಾಕನ ರ್ಯಾಂಕ್ ಬರ್ತಾನಂತ ತಿಳ್ಕೊಂಡಿದ್ದೆ. ಆದ್ರ ನಾನು ಫೇಲ್ ಆಗೇನಿ, ಅವ್ರಿಗೆ ಮೋಸ ಮಾಡೇನಿ. ನಾ ಈ ಭೂಮಿ ಮೇಲೆ ಇರಾಕ ಅರ್ಹನಲ್ಲ, ಅವ್ರಿಗೆ ಮಕ ತೋರ್ಸಾಕು ಅರ್ಹನಲ್ಲ. ನಾನ್ ಸಾಯ್ತೀನಿ ನಾನು.
ಅಭ್ಯಾ, ಏ ಹೇಳಿ ಕೆಳಗ.
ಅಣ್ಣ ನನ್ನ ಕೈ ಬಿಡ.
ಏನ್ ಮಾಡತ್ತಿದ್ದೀನಿ?
ನಾ ಅಣ್ಣ ವೈನಿ ಮಕ ತೋರ್ಸಕ್ ಅರ್ಹನಲ್ಲ, ನನ್ನ ಕೈ ಬಿಡ.
ಏನ್ ಮಾಡತ್ತಿದ್ದೀನಿ? ಏನ್ ಮಾಡತ್ತಿದ್ದಿಲ್ಲ ಏ? ಏನ್ ಮಾಡತ್ತಿದ್ದೀನಿ?
ನಾ ಫೇಲ್ ಆಗೇನ, ನಾ ಅಣ್ಣ ವೈನಿ ಮಕ ತೋರ್ಸಕ್ ಅರ್ಹನಲ್ಲ ನಾ.
ಅಲ್ಲೇ ಉತ್ತರಿಸಿ ಗಂಡ SSLC fail ಆರ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಆತ್ಮಹತ್ಯೆ ಮಾಡ್ಕೊಳ್ಳೋದು. ಯಾರು ಹೇಳಿದವ್ರು ನಿನಗ? ಇನ್ ಮತ್ 3 ತಿಂಗಳಿಗೆ ಎಕ್ಸಾಮ್ ಬರ್ತಾವಲ್ಲ, ಅವಾಗ ಕಟ್ಟಿ ಪಾಸ್ ಮಾಡಂತ್ಯ.
ಆದ್ರ ಅವ್ರ ನನ್ ಮ್ಯಾಲ ನಂಬಿಕೆ ಇಟ್ಟಿದ್ರು.
ಯಾಕೆ ಯಾಕೆ ಏನಾತ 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 ಏನ್ ಮಾಡತ್ತಾನ ಹೇಳ? ಸಾಯಕ್ ಹೊಂಟಿಲ್ಲ ನೀ, ಸಾಯಕ್ ಹೊಂಟಿ ನೀನು
ಅಣ್ಣ,
ಏ ಹುಚ್ಚ.
ಯಾಕ್ಲೆ?
ನೀವು ನನ್ನ ಮ್ಯಾಲ ಬಾಳ್ ನಂಬಿಕೆ ಇಟ್ಟಿದ್ರಿ, ಆ ನಂಬಿಕೆನ ಉಳಿಸ್ಕೊಲಿಲ್ಲ ಅಣ್ಣ.
ಅಯ್ಯೋ ಹುಚ್ಚ ಹುಚ್ಚ ಹುಚ್ಚದಿಲ್ಲ ನೀ, ಹುಚ್ಚದಿ, ಫೇಲ್ ಆಗಿದ್ದಿಲ್ಲ. ಫೇಲ್ ಆದ್ರ ಆಗಲ್ಲ ಬಿಡ್ಲಿ. ಹೇಳ
ಕ್ಷಮಿಸ್ಬಿಡ,
ಹೇಳ ಮ್ಯಾಲೆ
ನನ್ನ ಕ್ಷಮಿಸ್ಬಿಡ
ಮ್ಯಾಲೆ ಹೇಳಿ, ಮ್ಯಾಲೆ ಮ್ಯಾಲೆ ಹೇಳಿ. ಅಲ್ಲಿ ಎಷ್ಟು ಹುಚ್ಚದಿಲ್ಲ ನೀನು? SSLC fail ಆದ್ನಿ ಅಂತ ಹೇಳ್ತಾರ ಸಾಯಕ್ ಹೋಗುದು.
ಅಣ್ಣ. ನೀವು ಬಾಳ್ ನಂಬಿಕೆ ಇಟ್ಟಿದ್ರಿ ನನ್ನ ಮ್ಯಾಲ, ನನಗೆ ಏನು ಕಡಿಮೆ ಮಾಡಿಲ್ಲ, ನಿಮಗ್ ಬಾಳ್ ಮೋಸ ಮಾಡಿದೆ
ಇಲ್ಲ ಬಿಡು ಮರ, ಮತ್ತೆ ಓದಕ್ಕೆ ಬಿಡು.
ಅಣ್ಣ. ನನ್ ಕ್ಷಮಿಸ್ಬಿಡ್ರಿ, ನನ್ನ ತಲೆಗೆ ಅಭ್ಯಾಸ ಆತು ಆತ.
ಅಯ್ಯೋ ಹುಚ್ಚಪ್ಪ ಹುಚ್ಚಪ್ಪ, ತಲೆಗೆ ಅಭ್ಯಾಸ ಹತ್ಲಿಲ್ಲ ಅಂತಂದ್ರ ಬಿಡ. ಇನ್ನು 2 ತಿಂಗಳಿಗೆ ಮತ್ತ ಎಕ್ಸಾಮ್ ಬರ್ತಾವ, ಅವಾಗ ಬರದ ಕೆಲಸ ಪಾಸ್ ಆಗ. ಅವಾಗೂ ಪಾಸ್ ಆಗ್ಲಿಲ್ಲ ಅಂತ ತಿಳ್ಕೊ. ಇಲ್ಲಿ ನೋಡು, ನಮಗ ಭೂಮಿ ಐತಿ, ಸಾಕಟ್ಟು ಹೊಲ ಐತಿ, ಹೊಲದಾಗ ದುಡ್ಡು ತಿನ್ನೋನು ಎಲ್ಲಾರು. ನೀ ಇಂಥ ಕೆಲಸ ಎಲ್ಲ ಮಾಡ್ಕೋಕ್ ಹೋಗ್ಬೇಡ.
ಅಲ್ಲೋ ಹುಚ್ಚಿ, ನಾವು ಸಣ್ಣವ್ರಿದ್ದಾಗ ನಮ್ಮ ಅಪ್ಪ ಅವ್ವ ತೀರ್ಕೊಂಡ್ರ. ಅವಾಗ ಅಣ್ಣ ನಮ್ಮನ್ನ ಮಕ್ಕಳಂಗ್ ಜೋಕಿ ಮಾಡಿದ. ಈಗ ನೀ ಸತ್ ಹೋಗಿದ್ರ ಅವ್ನ್ ಬದುಕ್ತಿದ್ದ, ವೈನಿ ಬದುಕ್ತಿಳು.
ಅಣ್ಣ ಕ್ಷಮಿಸ್ಬಿಡ್ರಿ, ವೈನಿ ನನ್ ಕ್ಷಮಿಸ್ಬಿಡ್ರಿ ನೀವು.
ನೀವು SSLC fail ಆಗಿದೆ ಅಂತೇಳಿ ಸೂಸೈಡ್ ಮಾಡ್ಕೊಳಕ್ ಹೋಗ್ತೀರಿ. ನಿಮ್ ಮ್ಯಾಲ ತಂದೆ ತಾಯಿ ಎಷ್ಟು ನಂಬಿಕೆ ಇಟ್ಕೊಂಡಿರ್ತಾರನ್ನಿ. ನೀವು ಆತ್ಮಹತ್ಯೆ ಮಾಡ್ಕೊಂಡ್ರ ಅವ್ರು ಬದುಕ್ತಾರೋ? ಎಲ್ಲರಿಗೂ ದಯವಿಟ್ಟು ಕೈ ಮುಗಿದು ಕೇಳ್ಕೊಳತ್ತವು, SSLC fail ಆಗಿದಾವ ಅಂತೇಳಿ ದಯವಿಟ್ಟು ಯಾರು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ಬೇಡ್ರಪ್ಪ. ನಿಮ್ ಮ್ಯಾಲ ತಂದೆ ತಾಯಿ ಬಹಳ ಭರವಸೆ ಇಟ್ಕೊಂಡಿರ್ತಾರ. ದಯವಿಟ್ಟು ಯಾರು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ಬೇಡ್ರಿ. ಫೇಲ್ ಆದ್ರೆ ಏನಾತೆ, ಮತ್ ಎಕ್ಸಾಮ್ ಬರೆದು ಪಾಸ್ ಆಗ್ರೆ. ಯಾಕೆ ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ತೀರಿ?